ಮತ್ತೆ ಮುನ್ನೆಲೆಗೆ ಬಂದ ಲಿಂಗಾಯತ ಪಂಚಮಸಾಲಿ 7ನೇ ಹಂತದ ಹೋರಾಟದ 2A ಮೀಸಲಾತಿಗಾಗಿ ಪಂಚಮಸಾಲಿ ಆಗ್ರಹ ಪತ್ರವನ್ನು ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರಿಗೆ ನೀಡಲಾಯಿತು. ಈ ವೇಳೆ ಮಾತನಾಡಿದ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಗಳು, 2A ಮೀಸಲಾತಿಗಾಗಿ ಕೂಡಲ ಸಂಗಮದಿಂದ ಬೆಂಗಳೂರಿನ 750 ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಹಿಂದಿನ ಸರ್ಕಾರಕ್ಕೆ ನಾವು ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಹಾಗೂ ಎಲ್ಲಾ ಲಿಂಗಾಯತ ಒಳಪಂಗಡಗಳನ್ನು ಕೇಂದ್ರದ ಒಬಿಸಿ ಪಟ್ಟಿಗೆ ಸೇರಿಸಿ ಎಂದು ಸತತ 4 ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ದೇವೆ. ಹಿಂದಿನ ಬಿಜೆಪಿ ಸರ್ಕಾರವು 2D ನೀಡಿದರು. ಇದು ಇನ್ನೊಂದು ಸಮಾಜದ ಮೀಸಲಾತಿ ಕಿತ್ತುಕೊಂಡು ನಮ್ಮ ಸಮುದಾಯಕ್ಕೆ ನೀಡಿದರು. ಅದನ್ನ ನಮ್ಮ ಸಮಾಜದವರು ತಿರಸ್ಕರಿಸಿ ನಾವು ಕೇಳಿದ್ದು ಇನ್ನೊಂದು ಸಮುದಾಯದ ಮೀಸಲಾತಿ ಕಿತ್ತು ನಮ್ಮ ಸಮಾಜಕ್ಕೆ ನೀಡಿ ಎಂದು ಕೇಳಿಲ್ಲ. ಬದಲಿಗೆ ಪ್ರತ್ಯೇಕ ಮೀಸಲಾತಿ ಬೇಕು ಎನ್ನುವ ಬೇಡಿಕೆ ಇಟ್ಟಿದ್ದೆವು. ಈ ಬಾರಿ ಸಿದ್ದರಾಮಯ್ಯ ಅವರ ಸರ್ಕಾರ ಬಂದಿದೆ, ಅವರು ನಮ್ಮ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಕೊಡುತ್ತಾರೆ ಅನ್ನುವ ನಂಬಿಕೆ ಇದೆ ಎಂದು ತಿಳಿಸಿದರು.
ಬೋಲೋ ರಾಷ್ಟ್ರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಮಾತಾ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಹುನಗುಂದ ಇಳಕಲ್ ತಾಲೂಕು ಪಂಚಮಸಾಲಿ ಸಮಾಜಕ್ಕೆ ಶಿವ ಶಂಭೋ ಹರ ಹರ ಜೈ ಪಂಚಮಸಾಲಿ. ನಮ್ಮೆಲ್ಲರ ಜಗನ್ಮಾತೆ ಇರ್ತಕ್ಕಂಥ, ರಾಷ್ಟ್ರಮಾತೆ ಇರ್ತಕ್ಕಂಥ ಕಿತ್ತೂರಿನ ರಾಣಿ ಚೆನ್ನಮ್ಮ ತಾಯಿಯವರನ್ನು ಸ್ಮರಣೆ ಮಾಡಿಕೊಂಡು ಇವತ್ತು ಗೌಡ, ಮಲೆಗೌಡ, ದೀಕ್ಷೆ ಲಿಂಗಾಯತ ಮತ್ತು ನಮ್ಮ ಎಲ್ಲ ಲಿಂಗಾಯತ ಒಳಪಂಗಡಗಳಿಗೂ OBC ಮೀಸಲಾತಿಗೋಸ್ಕರವಾಗಿ ನಾವು ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು ಕಳೆದ ವಾಟ್ಸಪ್ ಮೆಸೇಜ್ ಹಾಕ್ತಾರೆ. ಮತ್ತೆ ನಾವು ವಿಜಯಾನಂದ ಅವರು, ವಿನಯ್ ಕುಲಕರ್ಣಿ ಅವರು ಎಲ್ಲ ಕೂಡ್ಕೊಂಡು ಚರ್ಚೆ ಮಾಡಿ ಮುಖ್ಯಮಂತ್ರಿ CM Siddaramaiah ಅಧಿಕಾರ ಸ್ವೀಕಾರ ಮಾಡಿ ಒಂದೇ ತಿಂಗಳು ಅವ್ರ ಮನೆ ಹತ್ರ ಹೋದ್ವಿ. ಇಲ್ಲ, ಮತ್ತು ಈ ಸರ್ಕಾರ ಬರಲಿಕ್ಕೆ ನಮ್ಮ ಹೋರಾಟನ ಕಾರಣ. ಇವತ್ತೇನಾದರೂ ಹಿಂದೆ ಇರ್ಬೋದು, ಹಿಂದೆ ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ ನಮ್ಮ ದಲಿತ ಬಂಧುಗಳು, ಅಲ್ಪಸಂಖ್ಯಾತರು, ಹಿಂದುಳಿದವರು ಲಿಂಗಾಯತ ಸ್ವಲ್ಪ ಮಟ್ಟಿಗೆ ಓಟ್ ಹಾಕಿದ್ರು. ಬಟ್ ಈ ಸಾರಿ ಈ ಕರ್ನಾಟಕದಲ್ಲಿ ಈ ಸರ್ಕಾರ ಬರಲಿಕ್ಕೆ ನಮ್ಮ ಸಮುದಾಯದ ಹೋರಾಟದ ಒಂದು ಕಾರಣ ಅನ್ನೋ ಸತ್ಯವನ್ನ ಮಾನ್ಯ ಮುಖ್ಯಮಂತ್ರಿ ಮನವರಿಕೆ ಮಾಡಿಕೊಟ್ರು. ಹಾಗಾಗಿ ಹಿಂದಿನ ಸರ್ಕಾರ ನಿಧಾನಗತಿ ನಿಮಗೆ ನಮ್ಮ ಜನ ಆಶೀರ್ವಾದ ಮಾಡಿದ್ದಾರೆ, ನಿಮ್ಮ ಹೋದ್ರೆ ಒಂದು 2A ಮೀಸಲಾತಿ ಕೊಡಬೇಕು ಮತ್ತು ಎಲ್ಲ ಲಿಂಗಾಯತರು OBCಗೆ ರೆಕಮೆಂಡ್ ಮಾಡ್ಬೇಕಂತೇಳಿ ಮಾನ್ಯ ಸಿದ್ದರಾಮಯ್ಯನವರು ಮನವರಿಕೆ ಮಾಡಿಕೊಟ್ಟಾಗ ನಾನು ಈಗ ತಾನೇ CM ಆಗಿ ಒಂದು ತಿಂಗಳು ಟೈಮ್ ಕೊಡ್ರಿ ಅಂತ. ಮತ್ತೆ ನಾವೇನು ಮಾಡಿದ್ವಿ, ಟೈಮ್ ಕೊಟ್ವಿ, ಮತ್ತು ಅದು ಸಂದರ್ಭ ಕೂಡ ಬರಲಿಲ್ಲ. ಮತ್ತು ಜನ ಹೋರಾಟ ಶುರು ಮಾಡಿದಾಗ ಒಂದೇ ಸರಿ ಸರ್ಕಾರ ಮನವರಿಕೆ ಮಾಡಿಕೊಡ್ಬೇಕು, ಸರ್ಕಾರ ಗಮನ ಸೆಳಿಬೇಕು ಅಂತೇಳಿ ದೇವರ ಪೂಜೆಯೊಂದಿಗೆ ಹೋರಾಟವನ್ನು ಲಿಂಗ ಪೂಜೆ ಮುಖಾಂತರ ಸರ್ಕಾರ ಗಮನ ಸೆಳೆಬೇಕು ಮತ್ತು ಜನರಿಗೆ.
ಖಂಡಿತವಾಗಿ ಈ ಮೀಸಲಾತಿಯನ್ನು ಶೀಘ್ರದಲ್ಲೇ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಒತ್ತಡವನ್ನು ಹೇರಿ ಇದರ ಒಂದು ಸಭೆಯನ್ನು ಕರೆಸಿ ಕಾನೂನು ತಜ್ಞರ ಸಲಹೆಯನ್ನು ತಗೊಂಡು ಒಂದು ನಿರ್ಣಯ ಮಾಡೋದಕ್ಕೆ ನಾವು ಒತ್ತಡವನ್ನು ಖಂಡಿತವಾಗಿ ಹೇರ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾನು ಸಮಾಜ ಬಂಧುವರಲ್ಲಿ ಒಂದೇ ವಿನಂತಿ ಮಾಡ್ಕೊಂಡು, ಯಾರ ಟೀಕೆ ಟಿಪ್ಪಣಿಗೆ ಯಾರೂ ಒಳಗಾಗಬಾರ್ದು. ನಮ್ಮ ಬಗ್ಗೆ ಮಾತಾಡ್ತಿರ್ತಾರೆ ಅನೇಕ ವೇದಿಕೆಯಲ್ಲಿ, ಏನು ಮಾಡಿದ್ರು ಇವರು, ಹೋರಾಟ ಹೇಗೆ ಮಾಡಿದ್ರು, ಏನು ಮಾಡಿದ್ರು ಅನ್ನೋದು ಪೂಜ್ಯರಿಗೆ ಗೊತ್ತಿತ್ತು. ನಾವು ಪಾದಯಾತ್ರೆ ಮಾಡಿದವರು ನಾವು, ಅನೇಕ ಜನ ಬಂದಾರ ಪಾದಯಾತ್ರೆಯಲ್ಲಿ ಭಾಗವಹಿಸಿರ್ಬೇಕಷ್ಟೇ, ಆದರೆ ಯಾರೂ ಕೂಡ ನಮ್ಮ ಜೊತೆಗೆ ನಡೆದಿಲ್ಲ, ಪಾದಯಾತ್ರೆಯಲ್ಲಿ ನಡೆದಿಲ್ಲ. ಸಭೆ ಸಮಾರಂಭದಲ್ಲಿ ಬಂದು ಭಾಗವಹಿಸಿದ ತಕ್ಷಣ ಇವರೇ ಮುಂಚೂಣಿಯಲ್ಲಿದ್ದೀವಿ, ನಾವೇ ಕೊಡಿಸಿದ್ದೀವಿ, 2D ಕೊಡಿಸಿದೀವಿ ಕೊಡಿಸಿವಿ ಅಂತ ಭಾಷಣ ಮಾಡ್ತಾರಲ್ಲ ಇವರು, ಎಲ್ಲಿ ಕೊಟ್ಟಿದ್ದಾರೆ? ನಮ್ಗೆ ಆದೇಶ ಪತ್ರ ಕೊಡ್ರಿ. ಇವತ್ತು ತಹಸೀಲ್ದಾರ್ ಕಚೇರಿಗೆ ಹೋದ್ರೆ ನಿಮ್ಗೆ ಆದೇಶ ಪತ್ರ ಸಿಗ್ಬೇಕು, 2D ಮೀಸಲಾತಿ ನಿಮ್ಮ ಮಕ್ಕಳಿಗೆ. ನಿಮ್ಮ ಮಕ್ಕಳ ಕೈಲಿ ಯಾರ ಕೈಲಾರು ಬಂತ? ಸುಮ್ಮನೆ ಭಾಷಣ ಮಾಡೋದು, ಸುಮ್ಮನೆ ಟೀಕೆ ಮಾಡೋದು, ನಮ್ಮ ಧರ್ಮಕ್ಕೆ ಟೀಕೆ ಮಾಡ್ತಾರೆ ಅವರು, ಧರ್ಮದ ಬಗ್ಗೆ ಟೀಕೆ ಮಾಡ್ತಾರೆ, ಇನ್ನು ಯಾರ ಬಗ್ಗೆ ಟೀಕೆ ಮಾಡೋದಿಲ್ಲ. ಅಂಥವ್ರು ಭಾಳ ಜನ ಅದಾರ. ಅದು ಯಾವುದು ನಾವು ಲೆಕ್ಕಕ್ಕೆ ಹಾಕೋದಿಲ್ಲ, ಅವ್ರು ಏನಂದ್ರೂ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ಹೋರಾಟ ನಮ್ಮ ಸಮುದಾಯಕ್ಕೆ ಮೀಸಲಾತಿ ಸಿಗೋವರೆಗೂ, ಆದೇಶ ಪತ್ರ ನಮ್ಮ ಮಕ್ಕಳ ಕೈಲಿ ಬರೋವರೆಗೂ ಈ ಹೋರಾಟ ಯಾವುದೇ ಕಾರಣಕ್ಕೂ ನಿಂತ್ಕೊಳ್ಳೋದಿಲ್ಲ. ಹೋರಾಟದ ಹಿಂದೆ ಸರಿಯುವಂಥ ಮಾತೇ ಇಲ್ಲ. ಅಧಿಕಾರ ಬಂದರೂ ಅಷ್ಟೇ, ಅಧಿಕಾರ ಇಲ್ಲಾರ್ದು ಅಷ್ಟೇ. ನಾನು ಹೇಳಿದೆ, ಸಂದರ್ಭ ಬಂದ್ರೆ ರಾಜಕೀಯ ತ್ಯಾಗ ಮಾಡ್ತೀವಿ ಅಂತ ಹೇಳಿದ್ವಿ. ಆ ಮಾತಿನಂತೆ ನಡೆಯುವಂಥವ್ರು ನಾವು. ಬರೇ ನಾಟಕೀಯವಾಗಿ ಭಾಷಣ ಮಾಡಿ ನಾಟಕೀಯವಾಗಿ ಚಪ್ಪಾಳೆ ತಟ್ಟಿಸ್ಕೊಂಡು ಹೋಗುವಂಥ ವ್ಯಕ್ತಿತ್ವ ನಂದಲ್ಲ. ಅದನ್ನು ಯಾರು ಮಾತಾಡಿದಾರೆ ಅವರಿಗೆ ನಾನು ಎದುರು ಉತ್ತರವನ್ನು ಕೊಡೋಕೆ ಬಯಸ್ತೀನಿ. ಅದಕ್ಕೆ ನಮ್ಮ ಹೋರಾಟ ನಿರಂತರವಾಗಿದೆ. ನಮ್ಮ ಪೂಜ್ಯರು ಏನು ನಿರ್ಧಾರ ತೆಗೆದುಕೊಳ್ತಾರೆ ಅದಕ್ಕೆ ಇಡೀ ನಮ್ಮ ರಾಜ್ಯದಲ್ಲಿರುವಂಥ ಲಿಂಗಾಯತ ಪಂಚಮಸಾಲಿ ಸಮಾಜ ಇವತ್ತು ನಮ್ಮ ಪೂಜ್ಯರ ಜೊತೆಗಿದೆ. ಅವ್ರು ಏನು ನಿರ್ಧಾರ ತೆಗೆದುಕೊಂತಾರ ಆ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧ ಆಗಿದ್ದೀವಿ ಅಂತ ಹೇಳಿ ಇವತ್ತು ಪ್ರಾಮಾಣ್ಯ ಮಾಡಿ ನಾನು ಮಾತನ್ನು ಕೊಡ್ತಾ ಇವತ್ತು ಈ ಹಕ್ಕೊತ್ತಾಯವನ್ನು ನಾವು ಮತ್ತೆ ಪ್ರಾರಂಭಿಸ್ತೀವಿ. ಸಂದರ್ಭ ಬಂದರೆ ಬೀದಿಗಿಳಿಯೋಕ್ಕೂ ಕೂಡ ನಾವು ಮತ್ತೆ ತಯಾರಿದ್ದೀವಿ ಅನ್ನೋ ಮಾತನ್ನು ಕೂಡ ಇವತ್ತು ಬಹಳ ಸ್ಪಷ್ಟವಾಗಿ ಹೇಳಿ, ಇವತ್ತು ಏನು ಪೂಜ್ಯರು ಮತ್ತು ಎಲ್ಲ ಸಮಾಜದ ಬಂಧುಗಳು ಇವತ್ತು ಆಗಮಿಸಿ ಈ ಒಂದು ಮನವಿ ಪತ್ರವನ್ನು ಇವತ್ತೇನು ನನಗೆ ನೀಡಿದ್ದಾರೆ, ಇದರ ಜವಾಬ್ದಾರಿಯುತವಾದ ಕಾರ್ಯವನ್ನು ಪೂಜ್ಯರ ಆಶೀರ್ವಾದದಿಂದ ಮುಂದೆ ನೆರವೇರಿಸ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಪೂಜ್ಯರ ಪಾದಕ್ಕೆ ವಂದಿಸಿ ನಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್. ಪೂಜ್ಯರು ಏನು ಇವತ್ತು ಎಲ್ಲ ಶಾಸಕರ ಮನೆಗೆ ತೆರಳಿ ಅನೇಕ ನಮ್ಮ ಸಮುದಾಯದ ಶಾಸಕರು, ಇನ್ನಿತರ ಶಾಸಕರಿಗೆ ಇವತ್ತೇನು ಮನವಿಯನ್ನು ಕೊಟ್ಟಿದ್ದಾರೆ, ಇದನ್ನು ಖಂಡಿತವಾಗಿ ಬರೋ ಅಧಿವೇಶನದಲ್ಲಿ ಏನು 15ಕ್ಕೆ ಪ್ರಾರಂಭ ಆಗುವಂಥ ಈ ಅಧಿವೇಶನದಲ್ಲಿ ನಾವೆಲ್ಲರೂ ಒಕ್ಕೂಟವಾಗಿ ಸಮುದಾಯದ ಶಾಸಕರಾಗಿರ್ಬೋದು, ಇನ್ನಿತರ ಸಮುದಾಯದ ಶಾಸಕರನ್ನು ಕೂಡ ಒಳಗೊಂಡು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸದನದಲ್ಲಿ ಧ್ವನಿ ಎತ್ತುವ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಡವನ್ನು ಹೇರುವಂಥದ್ದು ಮತ್ತು ಸರ್ಕಾರ ತೀವ್ರಗತಿಯಲ್ಲಿ ಈ ವಿಚಾರವನ್ನು ಕೈಗೆತ್ತಿಕೊಳ್ಬೇಕು. ಯಾಕಂದರೆ ಈಗಾಗಲೇ ನಾವು ಕಳೆದ ವರ್ಷ ಏನು ಈ ಹೊಸ ಸರ್ಕಾರ ಆದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾವು, ಪೂಜ್ಯರು, ವಿನಯ್ ಕುಲಕರ್ಣಿಯವರು, ನಮ್ಮ AB. Patil ಅವರು, ಅನೇಕ ಹಿರಿಯರು ಕೂಡ್ಕೊಂಡು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಂಡಿದ್ದೀವಿ. ಮತ್ತು ಅದೇ ರೀತಿ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ಇವತ್ತು ಒಂದು ಮನವಿಯನ್ನು ಮಾಡಿಕೊಂಡಿದ್ದೀವಿ. ಅವರು ಅಧಿಕಾರಿಗಳನ್ನು, ಕಾನೂನು ಸಲಹೆಗಾರರನ್ನು ಮತ್ತು ಆಯೋಗದ ಅಧ್ಯಕ್ಷರನ್ನು ಕರೆದು ಈ ವಿಚಾರಣೆಯನ್ನು ಮಾಡ್ತೀವಿ ಅಂತ ಕೂಡ ಇವತ್ತು ಭರವಸೆ ಕೊಟ್ಟಿದ್ದಾರೆ. ನಮಗೆ ವಿಶ್ವಾಸ ಇದೆ ನಮ್ಮ ಮುಖ್ಯಮಂತ್ರಿಗಳ ಮೇಲೆ. ನಮ್ಮ ಉಳಿದ ಮುಖ್ಯಮಂತ್ರಿಗಳ ಹಾಗೆ ಯಾರು ನಮ್ಮ ಮುಖ್ಯಮಂತ್ರಿಗಳು ತಾಯಿ ಮೇಲೆ ಆಣೆ ಮಾಡಿಲ್ಲ. ನಾನು ಅದನ್ನು ಭಾಳ ಸ್ಪಷ್ಟಪಡಿಸ್ತೇನೆ. ಯಾಕಂದರೆ ನಮ್ಮ ಮುಖ್ಯಮಂತ್ರಿಗಳು ತಾಯಿ ಮೇಲೆ ಆಣೆ ಮಾಡಿಲ್ಲ, ಸದನದಲ್ಲಿ ಭರವಸೆ ಕೊಟ್ಟಿಲ್ಲ, ಆದರೆ ಕೊಡ್ತೀವಿ ಅನ್ನೋದು ವಿಶ್ವಾಸ ನಮಗೆ ವ್ಯಕ್ತಪಡಿಸಿದ್ದಾರೆ. ಅದನ್ನು ಕಾನೂನಾತ್ಮಕವಾಗಿ ಯಾವ ರೀತಿ ಮಾಡಬೇಕು ಅನ್ನೋದು ಅವರು ಚಿಂತನೆಯಲ್ಲಿದ್ದಾರೆ. ನಾನು ಹಲವಾರು ಸಾರಿ ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ. ಬಹುತೇಕ ಕೆಲವಷ್ಟು ಜನ ಮಾತಾಡ್ತಾರೆ, ಅಧಿಕಾರ ಬಂದ ಮೇಲೆ ಹೋರಾಟ ಬಿಟ್ಟರು, ಹೋರಾಟಕ್ಕೆ ಭಾಗವಹಿಸ್ತಾ ಇಲ್ಲ ಅಂತೇಳಿ. ಅವರು ಯಾವ ಯಾವ ಸರ್ಕಾರದಲ್ಲಿ ಹಿಂದೆ ಮಾತಾಡಿದಂಥವ್ರು ಏನೇನು ಮಾಡಿದಾರೆ ಅನ್ನೋದು ನಮಗೆ ಗೊತ್ತಿದೆ. 3D ಮೀಸಲಾತಿ ಕೊಟ್ಟಿವಿ ಕೊಟ್ಟಿವಿ ಅಂತ ಇವತ್ತಿಗೂ ಪ್ರಚಾರ ಮಾಡ್ತಾರೆ ಅನೇಕ ಸಂದರ್ಭದಲ್ಲಿ. 3D ಮೀಸಲಾತಿ ಯಾರಿಗೆ ಸಿಗುತ್ತೆ ಅನ್ನೋದು ನನ್ನ ಸಮಾಜದವ್ರಿಗೆ ನಾನು ಪ್ರಶ್ನೆ ಹಾಕಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು 3B certificate ನೀವು ತಗೋತಾ ಇದ್ದೀರಿ, ಏನು 2D certificate ನಿಮ್ಗೆ ಯಾರ್ಯಾರು ಸಿಗ್ತಾ ಸಿಗ್ತಾ ಅನ್ನೋ ಪ್ರಶ್ನೆ. ನಾವು ವಿರೋಧ ಮಾಡಿದ್ವಿ, ಅದನ್ನು ಬಹಿರಂಗವಾಗಿ ವಿರೋಧ ಮಾಡಿದ್ವಿ. ಆ ಮೀಸಲಾತಿ ಕೇವಲ 2% ಅಂದ್ರೆ ಅದು ಅಲ್ಪಸಂಖ್ಯಾತರ 4% 2B ಮೀಸಲಾತಿಯನ್ನು ಕಿತ್ಕೊಂಡು 2% ಲಿಂಗಾಯತ ಪಂಚಮಸಾಲಿ ಸಮುದಾಯಕ್ಕೆ, 2% ಒಕ್ಕಲಿಗ ಸಮುದಾಯಕ್ಕೆ ಇವತ್ತು 2D 2C ಮಾಡೋದ್ರ ಮುಖಾಂತರ ಕೊಟ್ಟರು. ಆದರೆ ಅಂಬರೀಷ್ ನಾಗೂರ್ ಹೇಳಿದ ಹಾಗೆ ಇವ್ರೇನು ಮೀಸಲಾತಿ ಕೊಟ್ಟರು ತಕ್ಷಣ ಕೋರ್ಟಿಗೆ ಹೋದ್ರು. ಯಾರೋ ನ್ಯಾಯ ಕೇಳಿ ಕೋರ್ಟಿಗೆ ಹೋದ್ರು. ಕೋರ್ಟಲ್ಲಿ ಹಿಂದಿನ ಸರ್ಕಾರದವರು ಒಪ್ಪಂದದ ಪತ್ರ ಬರೆದು ಕೊಟ್ಟು ಬಂದಾರ, ನಾವು ಮುಚ್ಚಳಿಕೆ ಪತ್ರ ಅಂತೇಳಿ. ಏನಕ್ಕೆ ಬರೆದು ಕೊಟ್ರ? ಅಲ್ಲಿ ಭಾಳ ಸ್ಪಷ್ಟವಾಗಿ ಬರೆದು ಕೊಟ್ರ, ನಾವು 2B ಮೀಸಲಾತಿಗೆ ಯಾವುದೇ ತೊಂದರೆಯನ್ನು ಮಾಡಲ್ಲ ಅಂದಮೇಲೆ 2B ಮೀಸಲಾತಿ ತೊಂದರೆ ಆಗಿಲ್ಲ ಅಂದ್ರೆ ನಮಗೆ 2% 2D ಎಲ್ಲಿ ಬರುತ್ತೆ? 2D ಬರೋ ಎಲ್ಲಿ ಎಲ್ಲಿ ಹಾಚಿ ಕೊಡ್ತಾರೆ ಇವ್ರು ಮೀಸಲಾತಿಯನ್ನು? ಅದು ಕೇವಲ ಒಂದು ಕಣ್ಣು ಒರೆಸೋ ತಂತ್ರ. ಚುನಾವಣೆ ಮುಂದೆ ಅದನ್ನು ಮಾಡ್ತಾ ಇರುವಂಥ ಒಂದು ನಾಟಕ ಆಗಿತ್ತು. ಅದಕ್ಕೆ ನಾವು ವಿರೋಧ ಮಾಡಿದ್ವಿ, ಅವರ ಆದೇಶವನ್ನು ಕೂಡ ಹರಿದಾಕಿದ್ವಿ. ಇವತ್ತಿಗೂ ಕೂಡ ನಮ್ಮ ಮೀಸಲಾತಿ ಸಿಗ್ತಾ ಇಲ್ಲ, ಅದರ ಮಾತು ಬೇರೆ. ಈ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇನ್ನೂ ಕೂಡ ಅವರು ಬರೆದುಕೊಟ್ಟಿರುವಂಥ ಏನು ಮುಚ್ಚಳಿಕೆ ಪತ್ರ ಇದೆ, ಇನ್ನೂ ಕೂಡ ಅಲ್ಲಿ ಸುಪ್ರೀಂ ಕೋರ್ಟಲ್ಲಿ ನ್ಯಾಯ ಇತ್ಯರ್ಥ ಆಗಿಲ್ಲ. ತಡೆಯಾಜ್ಞೆ ಇದೆ, ಇನ್ನೂ ತಡೆಯಾಜ್ಞೆ ಆಗೇ ಇದೆ. ಆ ತಡೆಯಾಜ್ಞೆ ಕಡೆಗಾಗಬೇಕು ಫಸ್ಟ್. ಆ ತಡೆಯಾಜ್ಞೆ ಕಡೆಗಾದ ಮೇಲೆ ಇವತ್ತು ಮೀಸಲಾತಿ ವಿಚಾರವನ್ನು ಸರ್ಕಾರ ತೆಗೆದುಕೊಳ್ಬೇಕಾಗತ್ತೆ. ಹಿಂದುಳಿದ ವರ್ಗದ ಆಯೋಗದ ಈಗ ಏನು ಒಂದು ವರದಿಯನ್ನು ತಗೊಂಡಿದ್ದಾರೆ, ಆದರೆ ಅದು ಸಂಪೂರ್ಣ ವರದಿ ಅಲ್ಲ, ಮಧ್ಯಂತರ ವರದಿ ತಗೊಂಡಿದ್ದಾರೆ. ಅದು ಸಂಪೂರ್ಣ ವರದಿ ಬರಬೇಕು. ಸಂಪೂರ್ಣ ವರದಿ ಆದ ಮೇಲೆ ಸರ್ಕಾರ ಒಂದು ನಿರ್ಣಯ ಮಾಡೋದಕ್ಕೆ ಬರಬೇಕು. ಇವತ್ತು ಮಧ್ಯಂತರ ವರದಿ ಮೇಲೆ ಹಿಂದಿನ ಸರ್ಕಾರದವರು ತಾರಾತುರಿಯಲ್ಲಿ ಅದನ್ನು 2D ಮೀಸಲಾತಿಯನ್ನು ಘೋಷಣೆ ಮಾಡಿದರು. ಅದಕ್ಕೆ ಅದು ಸಂಪೂರ್ಣವಾದ ವರದಿಯನ್ನು ತೆಗೆಸಿಕೊಂಡು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಡ ಹೇಳ್ತೀವಿ ಮತ್ತು ಸದನದಲ್ಲಿ ಕೂಡ ನಾವು ಮಾತಾಡ್ತೀವಿ. ಅದರಲ್ಲಿ ಯಾವ ಸಮುದಾಯದವರು ಕೂಡ ನಾವು ಮಾತಾಡೋಕ್ಕೆ ಸಿದ್ಧೀವಿ. ಇವತ್ತು ಖಂಡಿತವಾಗಿ ನಾವು ಸದನದಲ್ಲಿ ನಾವು ಎಲ್ಲ ಶಾಸಕರು ಸೇರಿಕೊಂಡು ಮತ್ತು ಸಮಾಜದ ಹಿರಿಯರು ಈಗಾಗಲೇ ಎಲ್ಲ ಶಾಸಕರ, ಸಮುದಾಯದ ಶಾಸಕರ ಮನೆಗೆ ಹೋಗಿ ಈ ಒಂದು ಪತ್ರಿಕಾ ಚಳುವಳಿಯನ್ನು ಇವತ್ತು ನಡೆಸಿಕೊಂಡು ಬಂದಿದ್ದಾರೆ. ಈಗಾಗಲೇ ಪ್ರಾಸ್ತಾವಿಕವಾಗಿ ಮಾತಾಡುವಂಥ ಸಂದರ್ಭದಲ್ಲಿ ಕಳೆದ 4 ವರ್ಷದಿಂದ ಪ್ರಾರಂಭ ಆದಂಥ ಹೋರಾಟ ತಮಗೆಲ್ಲ ಗೊತ್ತಿರುವಂಥದ್ದು. ಕೂಡಲ ಸಂಗಮದಿಂದ ಬೆಂಗಳೂರುವರೆಗೂ ಪಾದಯಾತ್ರೆ ಸುಮಾರು 712 ಕಿಲೋಮೀಟರ್. ಪೂಜ್ಯರು ಮತ್ತು ನಾನು, ಅಂಬರೀಷ್ ನಾಗೂರ್ ಆಗಿರ್ಬೋದು, ಅನೇಕ ಮಹಾಂತೇಶ್ ನರಗುಂದವರು ಆಗಿರ್ಬೋದು, ಅನೇಕ ಜನ ನಾವೆಲ್ಲ ಪಾದಯಾತ್ರೆಯನ್ನು ಮಾಡಿ ಸರ್ಕಾರಕ್ಕೆ ನಮ್ಮ ಹಕ್ಕೊತ್ತಾಯವನ್ನು ಮಾಡಿದ್ವಿ. ಸುಮಾರು 10 ಲಕ್ಷಕ್ಕಿಂತ ಹೆಚ್ಚಿನ ಜನವನ್ನು ಬೆಂಗಳೂರು ಅರಮನೆ ಮೈದಾನದಲ್ಲಿ ನಾವು ಸೇರಿ ಏನು ಹಕ್ಕೊತ್ತಾಯವನ್ನು ಮಾಡಿದ್ವಿ. ತದನಂತರ ತಮಗೆಲ್ಲ ಗೊತ್ತಿರೋ ಹಾಗೆ ಸ್ವಾತಂತ್ರ್ಯ ಉದ್ಯಾನ ಮೈದಾನದಲ್ಲಿ ಕೂಡ 25 ದಿವಸಗಳ ಕಾಲ ಏನು ಧರಣಿ ಸತ್ಯಾಗ್ರಹವನ್ನು ಮಾಡಿದ್ವಿ. ತದನಂತರ ಎಲ್ಲ ಜಿಲ್ಲಾ ಮಟ್ಟದಲ್ಲಿ
ಶರಣಾರ್ಥಿ
ಶರಣು ಶರಣಾರ್ಥಿ ಒಂದು ಅಭಿನಂದನೆ ಕಾರ್ಯಕ್ರಮವನ್ನು ಕೂಡ ಮಾಡಿದ್ವಿ. ತದನಂತರ ಲಿಂಗಾಯತ ಪಂಚಮಸಾಲಿ ಪ್ರತಿಜ್ಞಾ ಪಂಚಾಯತ್ ಪ್ರತಿಜ್ಞಾ ಅಭಿಯಾನವನ್ನು ಕೂಡ ಮಾಡಿದ್ವಿ.
ಪಂಚಾಯತ್ ಅಭಿಯಾನ
ಬಹುತೇಕ ಇದರಲ್ಲಿ ಇಡೀ ರಾಜ್ಯದ ಮೂಲೆ ಮೂಲೆಯೂ ಕೂಡ ಪೂಜ್ಯರ ಜೊತೆಗೆ ಇವತ್ತು ನಾನು ಎಲ್ಲ ಹಂತದಲ್ಲಿ ಇದ್ದೀನಿ ಅನ್ನೋದನ್ನು ಭಾಳ ಹೆಮ್ಮೆಯಿಂದ ನಾನು ಇವತ್ತು ಹೇಳಕ್ಕೆ ಇಚ್ಛಿಸ್ತೇನೆ. ಯಾಕಂದರೆ ಇಷ್ಟಲಿಂಗ ಪೂಜೆ ಕೂಡ ಪೂಜ್ಯರು ಇಷ್ಟಲಿಂಗ ಪೂಜೆ ಪ್ರಾರಂಭ ಮಾಡಿ ನಿರಂತರವಾದ ಹೋರಾಟ. ಬಹುತೇಕ ನಾವು ಎಲ್ಲೋ ಕೆಲವಷ್ಟು ದಿನಗಳಿಂದ ಹೋರಾಟದಲ್ಲಿ ನಾವು ಭಾಗವಹಿಸಿರಕ್ಕಿಲ್ಲ. ಆದರೆ ಪೂಜ್ಯರು ನಿರಂತರವಾಗಿ ಇವತ್ತು ಪ್ರತಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೂಡ ಅನೇಕ ಈ ಹೋರಾಟದ ಚಳುವಳಿಗಳನ್ನು, ಕಾರ್ಯಕ್ರಮಗಳನ್ನು, ಜನರನ್ನು ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಇವತ್ತು ನಿರಂತರವಾಗಿ ಇವತ್ತು ನಡೆಸಿಕೊಂಡು ಬಂದಿದ್ದಾರೆ. ಬಹುತೇಕ ಈ ಒಂದು ಹೋರಾಟಕ್ಕೆ ನಮಗೆಲ್ಲ ಒಂದು ದೊಡ್ಡ ಶಕ್ತಿ, ಇವತ್ತು ಒಂದು ಆತ್ಮಸ್ಥೈರ್ಯವನ್ನು ತುಂಬಿ ಆತ್ಮವಿಶ್ವಾಸವನ್ನು ಇವತ್ತು ಮೂಡಿಸಿದಂಥವ್ರು ಯಾರಾದರೂ ಇದ್ದರೆ ಅದು ನಮ್ಮ ಜಗದ್ಗುರು ಬಸವಜಯ ಮೃತ್ಯುಂಜಯ ಪೂಜ್ಯರು ಅನ್ನೋದನ್ನು. ಯಾಕಂದರೆ ಬಹುತೇಕ ಅವರಿಗೆ ಮುನ್ನೆಜ್ಜೆ ಇಡಲಿಲ್ಲ ಅಂದ್ರೆ ಯಾರೂ ಕೂಡ ಇಡ್ತಿರ್ಲಿಲ್ಲ. ಬಹುತೇಕ ಅದು ಒಂದು ಘಟನೆಯಲ್ಲಿ ನಾವು ನಿರ್ಧಾರವನ್ನು ತೆಗೆದುಕೊಂಡು ಪೂಜ್ಯರು, ಅಂಬರೀಷ, ನಾಲ್ಕೇ ನಾಲ್ಕು ಜನ ಈ ಹೋರಾಟ ಮಾಡಬೇಕು ಅಂತೇಳಿ ಅದಕ್ಕೆ ಅನೇಕ ಒತ್ತಡಗಳು ಬಂದವು. ಅದು ನಿಲ್ಸೋದಕ್ಕೆ ಕೂಡ ಪ್ರಯತ್ನ ಮಾಡಿದರು. ಇನ್ನೂ ಕೂಡ ಮಾತಾಡ್ತಾರೆ ಹಂಗೆ ಜನ. ಇನ್ನೂ ಕೂಡ ನಮ್ಮವರೇ ಕೆಲವಷ್ಟು ಜನ ನಮಗೆ ಟೀಕೆ ಮಾಡ್ತಾರೆ. ನಾವು ಆ ಟೀಕೆಗೆ ಯಾವತ್ತೂ ಲಕ್ಷಿಲ್ಲ, ಟೀಕೆಗೆ ಹೆದರುವುದಿಲ್ಲ, ಟೀಕೆಗೆ ಹಿಂಜರಿಯೋ ಮಂದಿನೂ ಅಲ್ಲ ನಾವು. ಅದರಲ್ಲಿ ಎರಡನೇ ಮಾತೇ ಇಲ್ಲ. ನಮ್ಮ ಗುರಿ ನಮ್ಮ ಸಮುದಾಯಕ್ಕೆ 2A ಮೀಸಲಾತಿ ಕೊಡಿಸ್ಬೇಕು ಮತ್ತು ಎಲ್ಲ ಲಿಂಗಾಯತ ಒಳಪಂಗಡಗಳಿಗೆ OBC ಮೀಸಲಾತಿ, ಕೇಂದ್ರ ಸರ್ಕಾರದ OBC ಮೀಸಲಾತಿ ಕೊಡಬೇಕು ಅನ್ನೋದು ಒತ್ತಾಯ. ಬಹುತೇಕ ಇವತ್ತು ಅನೇಕ ಸಮುದಾಯಗಳು ಕೂಡ ಮೀಸಲಾತಿಯನ್ನು ಕೇಳ್ತಾ ಇದ್ದಾವೆ. ನಾವು ಎಲ್ಲ ಸಮುದಾಯ ಯಂತ್ರ ನಾವು ಜನಪ್ರತಿನಿಧಿಗಳಾದಂಥವ್ರು ಖಂಡಿತವಾಗಿ ಯಾವುದೇ ಸಮುದಾಯ ಇರ್ಬೋದು, ಯಾವ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಇವತ್ತು ಸಂವಿಧಾನಾತ್ಮಕವಾಗಿ, ಇವತ್ತೇನು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಯಾವ ಸಮಾಜ ತುಳಿತಕ್ಕೊಳಗಾಗಿದೆ, ಪ್ರತಿಯೊಬ್ಬ ಸಮುದಾಯಕ್ಕೂ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಅದು ಕೇಳುವಂಥ ಹಕ್ಕಿದೆ ಸಂವಿಧಾನದಲ್ಲಿ. ಆ ಹಕ್ಕನ್ನು ನಾವು ಇವತ್ತು ಪ್ರತಿಪಾದನೆ ಮಾಡ್ತಾ ಇದ್ದೀವಿ. ಆ ಹಕ್ಕನ್ನು ಯಾವ ಸಮುದಾಯಕ್ಕೆ ಕೂಡ ನ್ಯಾಯ ಕೇಳಿದ್ರೆ ಆ ಸಮುದಾಯಕ್ಕೆ ನಾವು ಖಂಡಿತವಾಗಿ ಯಾವುದೇ ಸಮುದಾಯ ಇರ್ಬೋದು, ನಮ್ಮ ಸಮಾಜ ಅಂತ ಅನ್ನೋದಕ್ಕಷ್ಟೇ ನಾವು ಹೋರಾಟ ಮಾಡ್ತೀವಿ ಅನ್ನೋದಲ್ಲ, ಯಾವುದೇ ಸಮುದಾಯ ಕೂಡ ಅನ್ಯಾಯ ಆದಲ್ಲಿ ಅವ್ರಿಗೆ ಮೀಸಲಾತಿ ವಿಚಾರ ಇರ್ಬೋದು, ಇನ್ನೊಂದು ವಿಚಾರ ಇರ್ಬೋದು, ಅವರಿಗೆ ನಾವು ಖಂಡಿತವಾಗಿ ಸಂಪೂರ್ಣವಾದ ನಮ್ಮ ಸಮುದಾಯದ ವತಿಯಿಂದ ಮತ್ತು ನಾವು ಕೂಡ ಸಂಪೂರ್ಣವಾಗಿ ಅವರಿಗೆ ಬೆಂಬಲವನ್ನು ಕೊಡ್ತೀವಿ. ಅವ್ರ ಜೊತೆಗೆ ನಾವು ಬೆನ್ನೆಲುಬಾಗಿ ನಿಲ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ.